ನಮಸ್ಕಾರ ವೀಕ್ಷಕ ಬಂಧುಗಳೇ, ಇವತ್ತು ನಾನು ಈ ಮೇಷರಾಶಿಯವರ ಜೂನ್ ತಿಂಗಳ ಫಲವನ್ನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವರು ಸ್ವಭಾವ, ಮೂಲ ಸ್ವಭಾವ ಏನಪ್ಪ ಮತ್ತು ಗುಣಗಳು ಮತ್ತು ವೃತ್ತಿ ಏನಪ್ಪ ಅಂದರೆ, ಮೂಲತಃ ಇವರು ತುಂಬ ಉತ್ಸಾಹಿಗಳು, ಯಾವಾಗಲೂ ಚಟುವಟಿಕೆಯಾಗಿರ್ತಕ್ಕಂಥ ಒಂದು ಒಳ್ಳೆಯ ಸ್ವಭಾವ ಅಂತ ಹೇಳ್ಬಿಟ್ಟು ಹೇಳ್ಬೋದು. ಮತ್ತು ಇವರಿಗೆ ಧೈರ್ಯಶಾಲಿಗಳು. ಇವರು ಯಾವ ಕೆಲಸ ಬೇಕಾದ್ರೂ ಏನು ಬೇಕಾದರೂ ಸಡನ್ ನಾನು ಹೇಳಿದ ತಕ್ಷಣ ನಾನು ಮುಂದು ಅಂತ ಹೇಳ್ಬಿಟ್ಟು ಮುಂದೋಗ್ತಕ್ಕಂಥ ಒಂದು ಧೈರ್ಯ ಇವರಲ್ಲಿ ಇರ್ತಕ್ಕಂಥದ್ದು. ಮತ್ತು ಇವರು ಯಾರ ಕಡೆ ಕೈ ಕಡೆಯಲ್ಲೂ ಕೈ ಕೆಳಗಡೆನೂ ಕೆಲಸ ಮಾಡಬೇಕು ಅನ್ನೋ ಮನಸ್ಸೇನು ಇವರಿಗೆ ಅಂಥದ್ದೇನಿರಲ್ಲ. ಸ್ವತಂತ್ರವಾಗಿ ನೇರವಾಗಿ ಮಾಡಬೇಕು ಅಂತಕ್ಕಂಥದ್ದೇ ಇವರ ಒಂದು ಸ್ವಭಾವ. ಮತ್ತು ನೇರವಾದ ನುಡಿ, ಹಾಸ್ಯ ಪ್ರವೃತ್ತಿ. ಇವರ ನೇರವಾದ ನುಡಿಯಿಂದನೇ ಇವರು ಕೆಲವು ಟೈಮು ಒಂಥರ ಗೊಂದಲಕ್ಕೆ ಒಳಗಾಗ್ತಾರೆ. ಜೊತೆಗೆ ಇನ್ನೊಬ್ಬರು ಇವ್ರನ್ನ ಕೆಟ್ಟದಾಗಿ ನೋಡೋದಕ್ಕೆ ಇಷ್ಟಪಡ್ತಾರೆ. ಆದ್ದರಿಂದ ಈ ಕೆಲವು ನೇರ ನುಡಿಗಳನ್ನು ಇವರು ಒಂದು ಸ್ವಲ್ಪ ಬಿಡದೆ ವಾಸಿ ಅನಿಸುತ್ತೆ. ಮತ್ತು ಕ್ರಿಯಾಶೀಲತೆ, ಇವರಲ್ಲಿ ಅತಿಯಾದ ಕ್ರಿಯಾಶೀಲತೆ. ಯಾವ ಬೇಕಾದರೂ ಏನು ಬೇಕಾದರೂ ಈಗ ಒಂದು ಸಣ್ಣ ಕೆಲಸ ಇತ್ತು ಅಂತಂದರೆ ಅದನ್ನು ವಿಶೇಷವಾಗಿ ತೋರಿಸ್ತಕ್ಕಂಥ ಒಂದು ಚೈತನ್ಯ, ಕೌಶಲ್ಯತೆ ಇವರಲ್ಲಿ ಇರ್ತಕ್ಕಂಥದ್ದು. ಮತ್ತು ಸ್ಪರ್ಧಾತ್ಮಕ ಮನೋಭಾವ. ಇವ್ರ ಮುಂದೆ ಕೆಲಸದಲ್ಲಿ ನಿಂತ್ಕೊಂತು ಅಂತಂದರೆ ಇವರು ಸಮವಾಗಿ ಕೆಲಸ ಮಾಡ್ತಕ್ಕಂಥವ್ರು ಬಹಳ ಕಷ್ಟ ಅಂತ ಹೇಳ್ಬಿಟ್ಟು ಹೇಳ್ಬೋದು. ಮತ್ತು ಇನ್ನೊಂದು ಏನು ಅಂದರೆ ಇವರಲ್ಲಿ ವಿಶೇಷ ಅಂದರೆ ಆತುರ ಪಡೋ ಸ್ವಭಾವ ಜಾಸ್ತಿ. ತುಂಬ ಆತುರ ಪಡ್ತಾರೆ. ಆತುರದಿಂದ ಕೆಲಸ ಹಾಳು ಮಾಡ್ಕೊಳ್ತಾರೆ, ದುಡ್ಡು ಹಾಳು ಮಾಡ್ಕೊಳ್ತಾರೆ, ಮನಸ್ಸನ್ನು ಹಾಳು ಮಾಡ್ಕೊಳ್ತಾರೆ, ರಾತ್ರಿ ಅದರಿಂದ ಯೋಚನೆ ಮಾಡ್ತಾರೆ. ಮತ್ತು ನಾಯಕತ್ವದ ಗುಣ ಇವರಲ್ಲಿ ಇರ್ತಕ್ಕಂಥದ್ದು. ಏಕೆಂದರೆ ಇವರು ಯಾವುದೇ ಕೆಲಸ ಕೊಟ್ಟು ಕೊಟ್ಟರು ಒಂಥರ ನಿಷ್ಠೆಯಿಂದ ಮಾಡ್ತಕ್ಕಂಥದ್ದು, ಇನ್ನೊಬ್ಬರಿಗೆ ತೊಂದರೆ ಆಗಬಾರ್ದು, ಆ ರೀತಿಯಲ್ಲಿರ್ತಕ್ಕಂಥ ಒಂದು ಒಳ್ಳೆಯ ಗುಣ. ಈ ಸವಾಲುಗಳನ್ನು ಯಾವುದೇ ಸವಾಲು ಬರಲಿ ಎದುರಿಸೋದಕ್ಕೆ ಇವರು ಇಷ್ಟಪಡ್ತಾರೆ. ಮತ್ತು ಈ ಇವರ ಗುಣಗಳು ಏನು ಅಂದರೆ ಪ್ರಾಮಾಣಿಕತೆ ಜಾಸ್ತಿ. ಈಗ ನೀವು ನೀವು ನೂರು ರೂಪಾಯಿ ಕೊಡ್ತು ಅಂತಂದರೆ ಆ ನೂರು ರೂಪಾಯಿಗೆ ಏನು ಬೇಕೋ ಅದನ್ನು ಕೆಲಸನ ಒದಗಿಸ್ಕೊಡ್ತಾರೆ. ಮತ್ತು ಒಂಥರ ಉದಾರತೆ ಇವರಲ್ಲಿ ಜಾಸ್ತಿ ಇದೆ.
ಮತ್ತು ಉತ್ಸಾಹ ಜಾಸ್ತಿ ಇವರು. ತೀರ್ಮಾನ ಯಾವಾಗಲೂ ತಗೊಳ್ಬೇಕಾದ್ರೆ ಡಿಸಿಷನ್ ನಿಮ್ಮದು ತುಂಬ ಕರೆಕ್ಟಾಗಿರುತ್ತೆ. ಹೊಸತನಕ್ಕೆ ಮುಕ್ತವಾಗಿ ಇವರ ಮನಸ್ಸು ಹಾತೊರಿತಾ ಇರುತ್ತೆ. ಯಾವುದೇ ಒಂದು ಹೊಸತ ಹೊಸದು ಮಾಡಬೇಕು ಅಂತಂದರೆ ಇವರಲ್ಲಿ ಒಂಥರ ಹುಮ್ಮಸ್ಸು ಜಾಸ್ತಿ ಇರುತ್ತೆ. ಬೇರೆ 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 ಮಾಡೋದಕ್ಕೆ ಇಷ್ಟಪಡ್ತಾರೆ ಹೊರತು ಒಂದೇ ರೀತಿ ಇರೋದಕ್ಕೆ ಇಷ್ಟಪಡಲ್ಲ. ಮತ್ತು ರಕ್ಷಣಾ ಪ್ರವೃತ್ತಿ ಇವರಲ್ಲಿ ತುಂಬ ಜಾಸ್ತಿ ಇರುತ್ತೆ. ಈ ದುರ್ಗುಣಗಳು ಏನಪ್ಪ ಅಂತಂದರೆ ಅವ್ರಿಗೆ ಅಸಹನೆ ಜಾಸ್ತಿ, ಒಂಥರ ತಲಹರಟೆ ಅಂತ ಅದು ಹೇಳ್ಬೋದು, ಆ ಥರದ್ದು ಇರ್ತಕ್ಕಂಥದ್ದು. ಸುಮ್ಮನೆ ಇನ್ನೊಬ್ಬನ ಹಾಸ್ಯ ಮಾಡೋಕ್ಕೆ ಹೋಗಿ ಇವರು ಒಂಥರ ಕೆಟ್ಟದಾಗಿ ಸಿಕ್ಕಾಕೊಳ್ತಾರೆ, ಕೆಟ್ಟದಕ್ಕೆ ಸಿಕ್ಕಾಕೊಳ್ತಾರೆ. ಮತ್ತು ಸ್ವಾರ್ಥಪರತೆ ಇದೊಂದು ಕಡಿಮೆ ಮಾಡ್ಕೋಬೇಕು. ಒತ್ತಡದಲ್ಲಿ ಇನ್ನೊಬ್ಬನು ಸಿಲುಕಿಸ್ತಾರೆ, ತಾವು ಸಿಲುಕ್ತಾರೆ, ಇದನ್ನು ಕೂಡ ಕಡಿಮೆ ಮಾಡ್ಕೋಬೇಕಾದ್ದು. ಮತ್ತು ಅತಿಯಾದ ಹಠ, ಈ ಹಠದಿಂದ ಅವ್ರು ಎಷ್ಟೋ ಕೆಲಸಗಳನ್ನ ಕಳ್ಕೊಂಡಿರೋದು ಉಂಟು. ಈ ವೃತ್ತಿ ಏನಪ್ಪ ಅಂದರೆ ನಾಯಕತ್ವ, ಉದ್ಯಮಶೀಲತೆ, ಆಮೇಲೆ ಈ ಸೈನ್ಯ, ಪೊಲೀಸು ಇಂಥ ಇಂಥದ್ರಲ್ಲಿ ಇವರಲ್ಲಿ ಒಂಥರ ಸಹ ತೊಡಗಿಸ್ಕೋಬೋದು. ಕ್ರೀಡೆ, ಆಟಗಳಲ್ಲೂ ಕೂಡ ಇವರಲ್ಲಿ ದೇಹದಲ್ಲೇ ಶಕ್ತಿ ಇರ್ತಕ್ಕಂಥದ್ದು. ಆದ್ದರಿಂದ ಯಾಕೆಂದರೆ ಕುದುರೆನೇ ಅಧಿಪತಿ ಆದ್ದರಿಂದ ಇವರು ಒಂಥರ ಶಕ್ತಿಶಾಲಿಗಳ ಆಗಿರೋದ್ರಿಂದ ಆಟದಲ್ಲಿ ಇವರಿಗೆ ಪರವಾಗಿಲ್ಲ. ಯಂತ್ರೋಪಕರಣ, ಇಂಜಿನಿಯರಿಂಗು, ಶಸ್ತ್ರಚಿಕಿತ್ಸೆ, ಮಾರಾಟ, ಜಾಹೀರಾತು, ಅಗ್ನಿಶಾಮಕ ದಳ, ಸ್ವತಂತ್ರ ಕೆಲಸ ಮಾಡಲು ಇವರು ಸಮರ್ಥರಾಗಿರ್ತಾರೆ. ಈ ಜೀವನ ಮತ್ತು ಕುಟುಂಬ ಮತ್ತು ಸಂಬಂಧಗಳು ಏನಪ್ಪ ಅಂದರೆ, ಜೀವನ ಶೈಲಿ ಏನು ಕ್ರಿಯಾತ್ಮಕ, ವೇಗವಾದ ಮತ್ತು ಸಾಹಸಪೂರ್ಣವಾದ ಕೆಲಸಗಳನ್ನು ಇವರು ಅಳವಡಿಸ್ಕೊಂಡಿರ್ತಾರೆ. ಖಾಸಗಿ ಸಮಯಕ್ಕಿಂತ ಕೆಲಸಗಳು, ತಮ್ಮ ಕೆಲಸ ಬಿಟ್ಟು ಇನ್ನು ಇದು ಏನು ಅಂತಂದರೆ ಕೆಲಸಕ್ಕೆ ಪ್ರಾಮುಖ್ಯತೆ. ಈ ಮನೆ ಕೆಲಸ ಬಿಟ್ಟು ಕೆಲಸಕ್ಕೆ ಮುಖ್ಯವಾಗಿ ಪ್ರಾಮುಖ್ಯತೆ ಕೊಡ್ತಕ್ಕಂಥ ಒಂದು ಒಳ್ಳೆಯ ಗುಣ. ಆಮೇಲೆ ಗುರಿಗಳಿಗೆ ಪ್ರಾಧಾನ್ಯ. ಯಾವುದೋ ಒಂದು ಗುರಿ ಮುಟ್ಟಬೇಕು ಅಂತಂದರೆ ಅದು ಮುಟ್ಟುಬಿಟ್ಟೆ ಇವರು ಬಾಕಿ ಇದು ಇದು ಮಾಡ್ತಕ್ಕಂಥದ್ದು. ಯಾಕೆಂದರೆ ಒಂದು ಕೆಲಸ ಹಿಡಿದ್ರೆ ಅದು ಸಂಪೂರ್ಣ ಆಗೋ ತನಕ ಬಿಡೋ ಬಿಡೋದಿಲ್ಲ ಅಂತ ಅಂಥ ಒಂದು ಒಳ್ಳೆ ಜೀವನ ಶೈಲಿ ಇವ್ರದ್ದು ಇರುತ್ತೆ. ಈ ಕುಟುಂಬದ್ದು ತಂದೆಯೊಂದಿಗೆ ಗೌರವಯುತ ಯುತವಾಗಿರ್ತಕ್ಕಂಥದ್ದು. ಆದರೆ ಸ್ವತಂತ್ರತೆ ಬಯಸುವ ಸಂಬಂಧ, ತಂದೆ ಕಠಿಣ ಪ್ರೇರಣಕದಾಯಕವಾಗಿರ್ಬೋದು. ಆದ್ದರಿಂದ ತಂದೆಯಿಂದ ಒಂಥರ ಶಿಕ್ಷಿತರಾಗ್ಬೋದು ಅಥವಾ ಅವರು ತಂದೆ ಇವರಿಗೆ ಒಳ್ಳೆಯವರಾಗಿ ಕೂಡ ಇರಬಹುದು. ಆದ್ದರಿಂದ ತಂದೆಯವರಿಗೆ ಒಂದು ಸ್ವಲ್ಪ ಗೌರವಯುತವಾಗಿರ್ತ ಯುತವಾಗಿರ್ತಕ್ಕಂಥ ಒಂದು ಹತ್ತಿರವಾಗ್ತಕ್ಕಂಥ ಒಂದು ಗುಣ ಅಂತ ಹೇಳ್ಬಿಟ್ಟು ಹೇಳ್ಬೋದು. ತಾಯಿಯೊಂದಿಗೆ ಪ್ರೀತಿ ಜಾಸ್ತಿ ಇರುತ್ತೆ, ಆದರೆ ತಾಯಿ ಅತಿಯಾದ ಕಾಳಜಿ, ನಿಯಂತ್ರಣವನ್ನು ಸಹಿಸೋದಿಲ್ಲ. ತಾಯಿ ಶಕ್ತಿಶಾಲಿಯಾಗಬಹುದು ಇವರ ವಿಷಯದಲ್ಲಿ. ಈ ಸಂಸಾರ ಅಂದರೆ ಕುಟುಂಬದಲ್ಲಿ ನಾಯಕತ್ವ ವಹಿಸಲು ಇಷ್ಟ, ಮಕ್ಕಳಿಗೆ ಉತ್ತಮ ಮಾರ್ಗದರ್ಶಕರು ಕೂಡ ಇವರು ಆಗಿರ್ತಾರೆ. ಆದರೆ ಆ ಸ್ವಾತಂತ್ರ್ಯವನ್ನು ಗೌರವಿಸಬೇಕು. ಮಕ್ಕಳ ಸ್ವಾತಂತ್ರ್ಯನ ಕೂಡ ನಾವು ಗೌರವಿಸಬೇಕಾಗುತ್ತೆ. ಆದ್ದರಿಂದ ನಾವು ಅವ್ರಿಗೆ ಸ್ವತಂತ್ರವನ್ನು ಕೊಡಬೇಕಾಗುತ್ತೆ ಕೆಲವು ವಿಷಯಗಳಲ್ಲಿ. ಬಂಧು ಬಳಗ ಏನು ಅಂದರೆ ರಕ್ತ ಸಂಬಂಧಗಳಿಗೆ ನೇರವಾದ ರಕ್ಷಣಾತ್ಮಕ ಸಂಬಂಧ, ಸೋದರೊಂದಿಗೆ ಸ್ಪರ್ಧಾತ್ಮಕತೆ ಇರಬಹುದು. ಆದ್ದರಿಂದ ಅವನು ಹೆಚ್ಚು ದುಡಿತು ಅಂದರೆ ನಾನು ಇನ್ನೊಂದು ಸ್ವಲ್ಪ ಹೆಚ್ಚು ದುಡಿತು, ನಾನೇನು ಕಡಿಮೆ ಇಲ್ಲ ಅನ್ನೋ ಸ್ಪರ್ಧಾತ್ಮಕತೆ ಜಾಸ್ತಿ ಇರುತ್ತೆ. ಜೊತೆಗೆ ಸ್ನೇಹಿತರಲ್ಲಿ ಏನು ಅಂದರೆ ನಿಷ್ಠಾವಂತ ಅವರು, ಎಲ್ಲರೂ ಬೇಕು ಅಂತಕ್ಕಂಥ ಪ್ರೀತಿ ಇರ್ತಕ್ಕಂಥ ಒಂದು ವಿಶ್ವಾಸ, ಉತ್ಸಾಹದ ಸ್ನೇಹಿತರು ಇವ್ರ ಇವ್ರ ಜೊತೆಲಿರ್ತಾರೆ. ಸಾಮಾಜಿಕ ಆದರೆ ನಿಜವಾದ ಆಳವಾದ ಸ್ನೇಹಗಳನ್ನು ಬೆಳೆಸುತ್ತಾರೆ. ಯಾರು ಪ್ರೀತಿಯಿಂದ ನೋಡ್ತಾರೋ ಅವ್ರನ್ನ ತುಂಬ ಹತ್ತಿರವಾಗಿ ಇಟ್ಕೊಳ್ತಾರೆ. ನಿಜವಾದ ಇಲ್ಲದೆ ಇರ್ತಕ್ಕಂಥವ್ರನ್ನ ದೂರ ಇರ್ತಕ್ಕಂಥ ಶಕ್ತಿ ಇವರಿಗೆ ಇವ್ರು ತುಂಬ ಚೆನ್ನಾಗಿ ಅಳವಸ್ ಅಳವಡಿಸ್ಕೊಂಡಿರ್ತಾರೆ. ಹಳೆಯ ಸ್ನೇಹಿತರ ಬಗ್ಗೆ ನಿಷ್ಠೆ ಇವರಿಗೆ ಒಂದು ಸ್ವಲ್ಪ ಇರುತ್ತೆ. ಈ ಶತ್ರುಗಳು ಅವರ ನೇರತನ, ಸ್ಪರ್ಧಾತ್ಮಕತೆ ಕೆಲವರಿಗೆ ಹಾನಿಕರವಾಗಬಹುದು. ಸಿಡುಕತನದಿಂದ ತಾತ್ಕಾಲಿಕ ಶತ್ರುಗಳನ್ನು ಸೃಷ್ಟಿಯಾಗಬಹುದು. ಶತ್ರು ಶತ್ರುಗಳು ಕೂಡ ಇವರು ಕೋಪದಿಂದ ತಾತ್ಕಾಲಿಕ ಶತ್ರುಗಳು ಉಂಟಾಗಬಹುದು. ನಿಜವಾದ ಶತ್ರುಗಳನ್ನು ನೇರವಾಗಿ ಇವರು ಎದುರಿಸೋ ಸಾಮರ್ಥ್ಯ ಜಾಸ್ತಿ ಇದೆ ಇವರಿಗೆ. ಮತ್ತು ಆರೋಗ್ಯದಲ್ಲಿ ಇವರಿಗೆ ಏನಪ್ಪ ಅಂದರೆ ಹೆಚ್ಚಿನ ಶಕ್ತಿ, ಬಲವಾದ ರೋಗ ನಿರೋಧಕ ಶಕ್ತಿ ಎಲ್ಲ ಇರುತ್ತೆ. ತ್ವರಿತವಾಗಿ ಗುಣಪಡೋ ಸಾಮರ್ಥ್ಯ ಇವರಿಗೆ. ಅಂದರೆ ತಡ್ಕೊಳ್ಳೋ ರೋಗ ಒಂಥರ ಯಾವುದೇ ರೋಗ ಬರಲಿ ತಡ್ಕೊಳ್ಳೋ ಚೈತನ್ಯ ಇರ್ತಕ್ಕಂಥ ಒಂದು ವಿಶೇಷವಾದ ಗುಣ ಇವ್ರದ್ದು. ಸೂಕ್ಷ್ಮ ಪ್ರದೇಶಗಳು ಯಾವುದಪ್ಪ ಅಂದರೆ ಇವ್ರಿಗೆ ತಲೆ ಅಂದರೆ ಮೈಗ್ರೇನ್ ಬರ್ತಕ್ಕಂಥದ್ದು, ಕಣ್ಣು, ಕಿವಿ, ಈ ಥರ ತೊಂದರೆಗಳು, ಆಮೇಲೆ ಮುಖ, ಈ ಹಲ್ಲುಗಳು, ಮೂಳೆಗಳು, ವಿಶೇಷವಾಗಿ ತಲೆಬುರುಡೆ, ರಕ್ತದೊತ್ತಡ, ಒತ್ತಡದಿಂದ ಒಂಥರ ಈ ಹೊಟ್ಟೆ ತೊಂದರೆಗಳು ಉಂಟಾಗಬಹುದು. ಆದ್ದರಿಂದ ಇವರಿಗೆ ಇವೆಲ್ಲ ಸೂಕ್ಷ್ಮವಾದ ಪ್ರದೇಶ ಅಂತ ಹೇಳ್ಬೋದು. ಎಚ್ಚರಿಕೆ ಏನಪ್ಪ ಅಂದರೆ ಅತಿಯಾದ ಕೆಲಸ ಮಾಡ್ತಕ್ಕಂಥದ್ದು ಇವರು ಸ್ವಲ್ಪ ಕಡಿಮೆ ಮಾಡ್ಕೋಬೇಕಾಗತ್ತೆ. ಒತ್ತಡದಿಂದ ಆತುರದಿಂದ ಕೆಲಸ ಮಾಡ್ತಕ್ಕಂಥದ್ದು ಕಡಿಮೆ ಮಾಡ್ಕೋಬೇಕಾಗತ್ತೆ. ಆರೋಗ್ಯ ಕೆಡಿಸ್ಕೊಳ್ಳುವ ಪ್ರವೃತ್ತಿ ಉಂಟಾಗುತ್ತೆ. ಆದ್ದರಿಂದ ಹೆಚ್ಚು ಅತಿಯಾಗಿ ಕೆಲಸಗಳನ್ನು ಮಾಡೋದನ್ನು ಸ್ವಲ್ಪ ಕಡಿಮೆ ಮಾಡ್ಕೋಬೇಕು. ಅಪಘಾತಗಳ ವಿಶೇಷವಾಗಿ ತಲೆಯ ಬಗ್ಗೆ ಎಚ್ಚರ ಎಚ್ಚರಿಕೆ ಆಗಿರಬೇಕು. ಇದರ ಬಗ್ಗೆ ಅಪಾಯ ಹೆಚ್ಚು. ನಿಯಮಿತವಾಗಿ ವ್ಯಾಯಾಮ ವ್ಯಾಯಾಮ ಮಾಡಬೇಕಾಗುತ್ತೆ. ಸಮತೋಲ ಆಹಾರ ತಗೋಬೇಕಾಗತ್ತೆ. ಸಾಕಷ್ಟು ವಿಶ್ರಾಂತಿ ಕೂಡ ಇವರಿಗೆ ಅಗತ್ಯ ಇರುತ್ತೆ. ಯಾಕೆಂದರೆ ಅತಿಯಾದ ಕೆಲಸ ಇವರು ಯಾವಾಗಲೂ ತೊಡಗಿಸ್ಕೊಂಡಿರ್ತಾರೆ. ಆದ್ದರಿಂದ ಇವರುಗಳು ವಿಶ್ರಾಂತಿಯನ್ನು ಕೂಡ ಅಷ್ಟೇ ಪಡಿಬೇಕಾಗಿರುತ್ತೆ. ಇಲ್ಲಿ ಆಸ್ಥಾನ ಇಲ್ಲಿ ಮುಖ್ಯವಾಗಿ ಏನು ಅಂತಂದರೆ, ಈ ಇದರಲ್ಲಿ ಶನಿ ವ್ಯಯದಲ್ಲಿರೋದ್ರಿಂದ ಇವರು ದುಡ್ಡನ್ನು ಅತಿಯಾಗಿ ಈಗ ಹಾಳು ಮಾಡ್ಕೊಳ್ತಾರೆ. ಖರ್ಚು ಜಾಸ್ತಿ ಇರುತ್ತೆ ಮತ್ತು ಆರೋಗ್ಯದಲ್ಲಿ ವ್ಯತ್ಯಾಸ ಉಂಟಾಗುತ್ತೆ. ದ್ವಾದಶದಲ್ಲೇ ವೇದ ವ್ಯಯ ಇರೋದ್ರಿಂದ ಅತಿಯಾದ ಕಷ್ಟಗಳನ್ನು ಅನುಭವಿಸಬೇಕಾಗುತ್ತೆ. ಮನಸ್ಸಿಗೆ ಅಶಾಂತಿ ಉಂಟಾಗುತ್ತೆ. ಶನಿಯ ಇವರು ಶಾಂತಿಯನ್ನು ಮಾಡಿಸ್ಕೋಬೇಕಾಗತ್ತೆ. ಶಾಂತಿಯನ್ನು ಮಾಡಿಕೊಂಡಾಗ ಇವರು ತಮ್ಮ ಈ ಹನ್ನೆರಡನೇ ಮನೆಯಲ್ಲಿರ್ತಕ್ಕಂಥ ಏಳುವರೆ ವರ್ಷದ ಶಾನ್ ಇದು ಶನಿ ದೋಷವನ್ನು ನಿವಾರಣೆ ಮಾಡ್ಕೋಬೇಕು. ಇಲ್ಲಿಂದ ಈಗ ಪ್ರಾರಂಭ ಆಗಿದೆ ಇವರಿಗೆ. ಈಗ ಪ್ರಾರಂಭ ಆಗಿರೋದ್ರಿಂದ ಇವರು ಮುಖ್ಯವಾಗಿ ಶನಿಯ ದೋಷವನ್ನು ನಿವಾರಣೆ ಮಾಡ್ಕೋಬೇಕು. ಅದಾದ ಮೇಲೆ ಲಗ್ನದಲ್ಲೇ ಶುಕ್ರ ಇದ್ದಾನೆ ಮತ್ತು ಮೂರನೇ ಮನೆಯಲ್ಲಿ ಗುರು ಇರೋದ್ರಿಂದ, ಸ್ವಭಾವದಲ್ಲಿ ಗುರು ಇರೋದ್ರಿಂದ ಇವರಿಗೆ ಸ್ವಭಾವದಲ್ಲಿ ಒಳ್ಳೆಯ ಗುಣಗಳಿದ್ದರೂ ಕೂಡ ಹಿತಶತ್ರುಗಳು ಜಾಸ್ತಿ ಇರ್ತಾರೆ. ಅದಾದ ನಂತರ ಇವರಿಗೆ ಪಂಚಮದಲ್ಲಿ ಕುಜ ಕೂತ್ಕೊಂಡಿರೋದ್ರಿಂದ ಮುಖ್ಯವಾಗಿ ಮಕ್ಕಳ ಬಗ್ಗೆ ಕಾಳಜಿ ವಹಿಸಬೇಕಾಗುತ್ತೆ. ಆದ್ದರಿಂದ ಮಕ್ಕಳಿಗೆ ತೊಂದರೆಗಳು ಉಂಟಾಗಬಹುದು. ಪೂರ್ವಪುಣ್ಯ ಸ್ಥಾನ ಕೂಡ ಇದು ಹೌದಾದ್ದರಿಂದ ಇವರ ಹಿಂದಿನ ಜನ್ಮದ ಒಂದು ಸ್ವಲ್ಪ ಪಾಪಕರ್ಮಗಳು ಈಗ ಒಂದು ಸ್ವಲ್ಪ ಫಲ ಕೊಡ್ತಕ್ಕಂಥ ಒಂದು ಸಮಯ ಕೂಡ ಹೌದು. ಆದ್ದರಿಂದ ಇವರು ಮಂಗಳನ ಶಾಂತಿಯನ್ನು ಕೂಡ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ಪೂರ್ವಪುಣ್ಯ ಸ್ಥಾನ ಜೀವನದ ದೊಡ್ಡ ತತ್ವಗಳು, ತತ್ವಜ್ಞಾನ, ಭಗವಂತನಲ್ಲಿ ನಂಬಿಕೆ, ದೂರದ ಪ್ರಯಾಣಗಳನ್ನು ಸೂಚಿಸುತ್ತೆ. ಆದ್ದರಿಂದ ದೂರದ ಪ್ರಯಾಣಕ್ಕೆ ಇವರು ಹೋಗೋ ಒಂದು ವಿಶೇಷ ಸಂದರ್ಭ ಕೂಡ ಬರುತ್ತೆ. ವಾಕ್ಸ್ಥಾನದಲ್ಲಿ ಮೇಷರಾಶಿಯವರು ಇದು ಬಲವಾದ ಸ್ಥಾನ. ಸ್ಪಷ್ಟ, ನೇರ, ಉತ್ಸಾಹಭರಿತ ಮಾತುಗಾರರು, ವಾದಿಸಲು ಇಷ್ಟಪಡ್ತಾರೆ. ಸ್ವಲ್ಪ ವಾದ ಮಾಡೋದು ಕಡಿಮೆ ಮಾಡ್ಕೋಬೇಕಾಗುತ್ತೆ. ಮತ್ತು ಕಳತ್ರ ಸ್ಥಾನ, ಪತ್ನಿ ಸ್ಥಾನ, ಸಂಗಾತಿ ಬಗ್ಗೆ ಸೂಚಿಸುತ್ತೆ. ಮೇಷರಾಶಿಯವರಿಗೆ ಸಮತೋಲನ ತರುವ ಶಾಂತ, ರಾಜಪ್ರಿಯತೆ, ಸಂಗಾತಿ ಒಳ್ಳೆಯದು. ಮತ್ತು ಇವರು ಸಂಗಾತಿ ಕೂಡ ಇವರು ತುಂಬ ಅತಿಯಾಗಿ ಪ್ರೀತಿಸ್ತಾರೆ. ತನ್ನ ಹೆಂಡತಿಯ ಮೇಲೆ ಪ್ರೀತಿ ಜಾಸ್ತಿ ಇರುತ್ತೆ. ಸ್ವಲ್ಪ ಇವರು ಅತಿಯಾಗಿ ಇವರನ್ನ ಹೆಂಡತಿಯನ್ನು ನಂಬುವಂಥ ಪರಿಸ್ಥಿತಿ ಬರುತ್ತೆ. ಅಷ್ಟಮ ಭಾವವಾಗಿರ್ತಕ್ಕಂಥ ಇದು ರಂಧ್ರಸ್ಥಾನ. ಇಲ್ಲಿ ಗುಪ್ತ ವಿಷಯಗಳು, ಆಧ್ಯಾತ್ಮಿಕತೆ, ದೂರದೇಶಗಳು, ವೆಚ್ಚ, ನಿರ್ಬಂಧ ಸೂಚಿಸ್ತಾ ಇದೆ. ಆದ್ದರಿಂದ ಇದರ ಬಗ್ಗೆ ಇವರು ತುಂಬ ಗಮನ ಕೊಡಬೇಕು. ಇಲ್ಲಿ ಶಿಸ್ತು, ಯೋಜನೆ ಬೇಕು, ಖರ್ಚು ನಿಯಂತ್ರಣದಲ್ಲಿಡಬೇಕಾಗುತ್ತೆ ಇವರು. ಭಾಗ್ಯಭಾವ ಪೂರ್ವ ಏನೋ ಪೂರ್ವ ಪುಣ್ಯಸ್ಥಾನದಂತೆ ಇದು ಕೂಡ ಒಂಬತ್ತನೇ ಭಾವ. ಧರ್ಮ, ಉನ್ನತ ಶಿಕ್ಷಣ, ಉನ್ನತ ಶಿಕ್ಷಣ, ಭಗವಂತನ ಕೃಪೆ, ದೊಡ್ಡ ಯೋಜನೆಗಳಿಂದ ಭಾಗ್ಯ ಬರುವ ಸಾಧ್ಯತೆ ತುಂಬ ಜಾಸ್ತಿ ಇದೆ ಇವರಿಗೆ. ಒಳ್ಳೆಯದಾಗ ತುಂಬ ಚಾನ್ಸಸ್ ಜಾಸ್ತಿ ಇದೆ. ಕಾರ್ಯಸ್ಥಾನದಲ್ಲಿ ಇದು ಮೇಷರಾಶಿಯವರು ಸ್ವಂತ ರಾಶಿ, ಆದ್ದರಿಂದ ಇದು ಅತ್ಯಂತ ಬಲವಾದ ಸ್ಥಾನ. ವೃತ್ತಿ ಜೀವನದಲ್ಲಿ ನಾಯಕತ್ವ, ಸ್ವಾತಂತ್ರ್ಯ, ಗುರುತುಕೊಳ್ಳಿಸುವಿಕೆ ಮತ್ತು ಯಶಸ್ಸು ಸಾಧ್ಯ. ಸರ್ಕಾರಿ ಸೇವೆ, ಸ್ವಂತ ಉದ್ಯಮ, ನಾಯಕತ್ವದ ಪಾತ್ರದಲ್ಲಿ ಉತ್ತಮ ಇವರಿಗೆ ಆಗಿರುತ್ತೆ. ಈ ಲಾಭಸ್ಥಾನದಲ್ಲಿ ಆದಾಯ ಆಕಾಂಕ್ಷೆಗಳು, ಸ್ನೇಹಿತರಿಂದ ಲಾಭ, ದೊಡ್ಡ ನಿಧಿಗಳು ಸೂಚಿಸ್ತಾ ಇದೆ. ಸ್ನೇಹಿತರ ಮೂಲಕ ಇವರಿಗೆ ಒಂದು ಸ್ವಲ್ಪ ದುಡ್ಡುಗಳು ಬರಬಹುದು. ತಂತ್ರಜ್ಞಾನ, ಸಾಮಾಜಿಕ ಜಾಲಗಳಿಂದ ಆರ್ಥಿಕ ಲಾಭದ ಒಂದು ಸಾಧ್ಯತೆ ಇದೆ. ಈ ವ್ಯಯಸ್ಥಾನದಲ್ಲಿ ಏನಪ್ಪ ಇದ್ದರೆ ಇಲ್ಲಿ ಶನಿ ಇರೋದ್ರಿಂದ ಅತಿಯಾದ ಖರ್ಚು, ನೀವು ಎಷ್ಟೇ ದುಡಿದ್ರೂ ಕೂಡ ಕೈಯಲ್ಲಿ ದುಡ್ಡು ನಿಲ್ಲದೆ ಇರ್ತಕ್ಕಂಥ ಒಂದು ಅಪಾಯ ಈಗಿದೆ. ಗುಪ್ತ ಶತ್ರುಗಳು ನಿಮ್ಮಲ್ಲೇ ಇದ್ಕೊಂಡು ನಿಮ್ಮನ್ನು ನಿಮ್ಮನ್ನೇ ತಿವಿತಕ್ಕಂಥ ಶತ್ರುಗಳು ಜಾಸ್ತಿ ನಿಮಗಿದ್ದಾರೆ. ಆದ್ದರಿಂದ ತುಂಬ ಎಚ್ಚರಿಕೆಯಿಂದಲೇ, ಆದ್ದರಿಂದ ಇವರನ್ನು ನಿರ್ಬಂಧ ಮಾಡ್ತಕ್ಕಂಥ ಎಚ್ಚರಿಕೆ ಕೂಡ ನಿಮಗೆ ನೀಡ್ತಾ ಇದೆ. ಆದ್ದರಿಂದ ಆದಷ್ಟು ಪ್ರ ಪ್ರಯತ್ನ ಮಾಡಿಕೊಂಡು ಶಾಂತಿಯನ್ನು ಅಂತಂದರೆ ಶನಿ ಶಾಂತಿಯನ್ನು, ಮಂಗಳ ಶಾಂತಿಯನ್ನು ಮಾಡಿಕೊಡಿ. ಜೈ ಹಿಂದ್, ನಮಸ್ಕಾರ.